ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ರಂಜಿತಾ. ಪ್ರತಿ ವರ್ಷ ಜನವರಿ ಒಂದು ಹೊಸ ವರ್ಷದ ಸಂಭ್ರಮ ದಿನವಾದ್ರೆ, ಭಾರತದ ದಲಿತರ ಪಾಲಿಗೆ ಮಹಾರಾಷ್ಟ್ರದ ಪೇಶ್ವೆಗಳ ಕಾಲದಲ್ಲಿನ ಅಸ್ಪೃಶ್ಯತೆ ವಿರುದ್ಧ ಬಂಡೆದ್ದು ಕೆಚ್ಚೆದೆಯ ಹೋರಾಟ ನಡೆಸಿದ ದಿನ. ಇಂದಿನ ಶೋಷಿತರು ಆತ್ಮಗೌರವ ತಲೆ ಎತ್ತಿ ದಿನ ಎಂದೇ ಇತಿಹಾಸದಲ್ಲಿ ಪ್ರಸಿದ್ಧಿಯಾಗಿದೆ. ಸುಮಾರು ಕ್ರಿಸ್ತಶಕ ಹದಿನೆಂಟುನೂರರಲ್ಲಿ ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳ ಆಡಳಿತ ನಡೆಸುತ್ತಿದ್ದರು. ಅದು ಅಸ್ಪೃಶ್ಯರ ಪಾಲಿಗೆ ಕರಾಳ ಚರಿತ್ರೆಯಾಗಿತ್ತು. ಹಿಂದೂ ಸವರ್ಣೀಯರು ಮತ್ತು ಪೇಶ್ವೆ ಸೈನಿಕರು ಅಸ್ ಮಹಿಳೆಯರ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನಡೆಸುತ್ತಿದ್ದರು. ಈ ಎಲ್ಲ ಅನ್ಯಾಯ ಮತ್ತು ದೌರ್ಜನ್ಯಗಳನ್ನು ನಿಲ್ಲಿಸಬೇಕೆಂದು ಅಸ್ಪೃಶ್ಯರು ಹದಿನೆಂಟುನೂರ ಹದಿನೇಳರಲ್ಲಿ ರಾಜ್ಯಭಾರ ಮಾಡುತ್ತಿದ್ದರು. ಪೇಶ್ವೆ ರಾಜ ಎರಡನೇ ಬಾಜಿರಾಯನಲ್ಲಿ ವಿನಂತಿಸಿಕೊಂಡಾಗ ಅವನು, ನೀವುಗಳು ಹುಟ್ಟಿರುವುದು ನಮ್ಮಗಳ ಸೇವೆ ಮಾಡಲಿಕ್ಕಾಗಿ ಮತ್ತು ನಿಮ್ಮ ಹೆಂಗಸರಿರುವುದು ನಮ್ಮನ್ನು ಸುಖಪಡಿಸಲಿಕ್ಕಾಗಿ, ಇದೇ ನಮ್ಮ ಮನು ಸಂವಿಧಾನ ಎಂದು ಖಡಕ್ಕಾಗಿ ತಿಳಿಸಿದನು. ಇದರಿಂದಾಗಿ ಗಾಯಗೊಂಡ ವ್ಯಾಘ್ರಗಳಂತಾದ ಅಸ್ಪೃಶ್ಯರು ಸೇಡು ತೀರಿಸಿಕೊಳ್ಳಲಿಕ್ಕೆ ಸಮಯ ಕಾಯತೊಡಗಿದರು. ಇದೇ ಸಮಯಕ್ಕೆ ಕಲ್ಕತ್ತಾ ರಾಜಧಾನಿಯಾಗಿ ಮಾಡಿಕೊಂಡ ಉತ್ತರ ಭಾರತವನ್ನು ತೆಕ್ಕೆಗೆ ತೆಗೆದುಕೊಂಡು ಬ್ರಿಟಿಷರು ಬಾಜಿರಾಯನನ್ನು ಬಗ್ಗು ಬಡಿಯಲು ಸಮಯ ಕಾಯುತ್ತಿದ್ದರು. ಪೇಶ್ವೆಗಳ ದಬ್ಬಾಳಿಕೆ ದೌರ್ಜನ್ಯಗಳಿಂದಾಗಿ ರೋಷಿ ಹೋಗಿದ್ದ ಅಸ್ಪೃಶ್ಯರನ್ನು ಗಮನಿಸಿ ಚಾಣಕ್ಯ ಬ್ರಿಟಿಷ್ ಪೇಶ್ವೆಗಳ ವಿರುದ್ಧ ಯುದ್ಧ ಮಾಡಲು ಅಸ್ಪೃಶ್ಯರನ್ನು ಕೋರಿಕೊಂಡರು. ತಮ್ಮಗಳ ಕಷ್ಟ ಅಪಮಾನಗಳು ಪರಿಹಾರಕ್ಕಾಗಿ ಒದಗಿ ಬಂದ ಈ ಸುವರ್ಣ ಅವಕಾಶವನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡು ಅಸ್ಪೃಶ್ಯರು ಸಿದ್ಧನಾಯಕ ಎಂಬ ಅಸ್ಪೃಶ್ಯ ಯುವಕನ ನಾಯಕತ್ವದಲ್ಲಿ ಐದುನೂರು ಜನ ಯುವಕರು ಪೇಶ್ವೆಗಳ ವಿರುದ್ಧ ಯುದ್ಧಕ್ಕೆ ಬ್ರಿಟಿಷರು ಕೋರಿಕೆ ಒಪ್ಪಿಕೊಂಡರು. ಕಡೆಗೂ ಆ ಐತಿಹಾಸಿಕ ಯುದ್ಧ ಬಂದೇ ಬಿಡ್ತು. ಅದೇ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು. British captain S S Tandon ನೇತೃತ್ವದಲ್ಲಿ ಐದುನೂರು ಅಸ್ಪೃಶ್ಯ ಯೋಧರು ಹದಿನೆಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಶಿರೂರಿನಿಂದ ಹೊರಟರು. ಇಡೀ ರಾತ್ರಿ ಸತತವಾಗಿ ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಮಾರನೇ ದಿನ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದರಂದು ಪುನಾ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಭೀಮಾ ನದಿ ತೀರದಲ್ಲಿರುವ ಕೋರೆಗಾಂವ್ ಎಂಬ ಸ್ಥಳವನ್ನು ಸಿದ್ದನಾಕನ ಪಡೆ ತಲುಪಿತು. ಇಡೀ ರಾತ್ರಿ ನಿದ್ದೆ ಇಲ್ಲದೆ ಇಪ್ಪತ್ತೇಳು ಕಿಲೋಮೀಟರ್ ನಡೆದುಕೊಂಡು ಬಂದಿದ್ದ ಅಸ್ಪೃಶ್ಯರು ನಿದ್ದೆ, ಅನ್ನ, ನೀರು ಯಾವುದನ್ನು ಬಯಸದೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಪೇಶ್ವೆ ಸೈನಿಕರ ಜೊತೆ ಯುದ್ಧಕ್ಕೆ ನಿಂತರು. ಇಪ್ಪತ್ತು ಸಾವಿರ ಅಶ್ವದಳ, ಎಂಟು ಸಾವಿರ ಕಾಲ್ದಳ, ಒಟ್ಟು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರು ಮೂರು ದಿಕ್ಕಿನಿಂದ ಅಸ್ಪೃಶ್ಯರ ಯೋಧರಿಗೆ ಎದುರಾಗುತ್ತಾರೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದ ಘೋರ ಕದನದಲ್ಲಿ ಹಸಿದ ಹೆಬ್ಬುಲಿಗಳ ಹಸಿದ ಹೆಬ್ಬುಲಿಗಳಂತಿದ್ದ ಅಸ್ಪೃಶ್ಯ ಯೋಧರು ಪೇಶ್ವೆ ಸೈನ್ಯವನ್ನು ಧೂಳಿಪಟ ಮಾಡುತ್ತಾರೆ. ಬೃಹತ್ ಸಂಖ್ಯೆಯಲ್ಲಿದ್ದ ಅಂದರೆ ಅಸ್ಪೃಶ್ಯ ಯೋಧರಿಗಿಂತ ಐವತ್ತಾರು ಪಟ್ಟು ಹೆಚ್ಚಿದ ಪೇಶ್ವೆಗಳು ರಣಹೇಡಿ ಸೈನ್ಯ ಗಂಡು ಸಿಂಹಗಳಂತಿದ್ದ ಅಸ್ಪೃಶ್ಯ ಸೈನಿಕರು ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡಿಹೋದರು. ಅಂತಿಮವಾಗಿ ಈ ಯುದ್ಧದಲ್ಲಿ ಅಸ್ಪೃಶ್ಯರು ಪ್ರಚಂಡ ಜಯಗಳಿಸುತ್ತಾರೆ. ಈ ಘೋರ ಕಾಳಗದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದರೆ ಕೇವಲ ಇಪ್ಪತ್ತೆರಡು ಜನ ಅಸ್ಪೃಶ್ಯ ಯೋಧರು ವೀರ ಮರಣ ಒಪ್ಪಿದರು. ಈ ಯುದ್ಧದಲ್ಲಿ ಒಬ್ಬೊಬ್ಬ ಅಸ್ಪೃಶ್ಯರು ಯೋಧರು ಸರಾಸರಿ ಕನಿಷ್ಠ ನೂರು ಪೇಶ್ವೆ ಸೈನಿಕರನ್ನು ಕೊಂದು ಹಾಕುತ್ತಾರೆ. ರಣರಂಗದಲ್ಲಿ ಬೃಹತ್ ಸಂಖ್ಯೆಯಲ್ಲಿದ್ದ ಪೇಶ್ವೆ ಸೈನಿಕರ ಜೊತೆ ವೀರಾವೇಶದಿಂದ ಹೋರಾಡಿ ಜಯ ತಂದುಕೊಟ್ಟ ಹುತಾತ್ಮರಾದ ಆ ಇಪ್ಪತ್ತೆರಡು ಜನ ಅಸ್ಪೃಶ್ಯ ಯೋಧರು ವೀರಮರಣ ಒಪ್ಪಿದರೆ ಈ ಯುದ್ಧದಲ್ಲಿ ಒಬ್ಬೊಬ್ಬ ಅಸ್ಪೃಶ್ಯ ಯೋಧ ಸರಾಸರಿ ಕನಿಷ್ಠ ನೂರು ಪೇಶ್ವೆ ಸೈನಿಕರನ್ನು ಕೊಂದು ಹಾಕಿರುತ್ತಾರೆ. ರಣರಂಗದಲ್ಲಿ ಬೃಹತ್ ಸಂಖ್ಯೆಯಲ್ಲಿದ್ದ ಪೇಶ್ವೆ ಸೈನಿಕರ ಜೊತೆ ವೀರಾವೇಶದಿಂದ ಹೋರಾಡಿ ಜಯ ತಂದುಕೊಟ್ಟ ಹುತಾತ್ಮರಾದ ಇಪ್ಪತ್ತೆರಡು ಅಸ್ಪೃಶ್ಯರ ನೆನಪಿಗಾಗಿ ಬ್ರಿಟಿಷರು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತೊಂದರಂದು ಯುದ್ಧ ನಡೆದ ಸ್ಥಳ ಕೋರೆಗಾಂವ್ನಲ್ಲಿ ಅರವತ್ತೈದು ಅಡಿ ಎತ್ತರದ ಭವ್ಯ ವಿಜಯ ಸ್ತಂಭವನ್ನು ನಿರ್ಮಿಸಿ ಅದರ ಮೇಲೆ ಇಪ್ಪತ್ತೆರಡು ಹುತಾತ್ಮ ಯೋಧರು ಹೆಸರನ್ನು ಕೆತ್ತಿಸಿದರು. ಇದು ಭೀಮಾ ಕೊರೆಗಾಂವ್ ಇತಿಹಾಸ. ಆದ್ದರಿಂದ ಪ್ರತಿ ವರ್ಷ ಜನವರಿ ಒಂದರಂದು ಆ ಇಪ್ಪತ್ತೆರಡು ವೀರ ಯೋಧರ ಸವಿನೆನಪಿಗಾಗಿ ಮತ್ತು ಅವರ ಅಸ್ಪೃಶ್ಯತೆ ವಿರುದ್ಧ ಸಿಡಿದೆದ್ದ ದಿನವೂ ಹೌದು. ಹಾಗಾಗಿ ಅಂದಿನಿಂದ ಇಲ್ಲಿಯವರೆಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಿಸಲಾಗುತ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಭೀಮಾ ಕೋರೆಗಾಂವ್ ಇತಿಹಾಸ. ಮತ್ತೆ ಅಂಥದ್ದೇ ಒಂದು ಇತಿಹಾಸದ ಬಗ್ಗೆ ವಿಷಯ ತೆಗೆದುಕೊಂಡು ಬರುತ್ತೇವೆ. ಅಲ್ಲಿವರೆಗೂ ನಮ್ಮ ಜೊತೆಯಲ್ಲಿರಿ. ನಮಸ್ಕಾರ.